ನಿಮ್ಮ ಕಣ್ಣಿಗೆ ಕಾಣಿಸುವ ಎಲ್ಲಾ ದುಃಖದ ಮೂಲವು ಕೇವಲ ಒಂದೇ ಆಗಿರುತ್ತದೆ. ಆಲಸ್ಯವೇ ನಿಮ್ಮ ಬಹುದೊಡ್ಡ ಶತ್ರು. ಯೋಚಿಸಿರಿ, ಆಲಸ್ಯವನ್ನು ನೀವು ತೊರೆದರೆ ಈ ವಿಶ್ವದಲ್ಲಿ ನಿಮ್ಮನ್ನು ತಡೆಯುವಂತಹ ಶಕ್ತಿ ಬೇರೆ ಇಲ್ಲ. ಪ್ರೀತಿಯ ವೀಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೃಷ್ಣ ಸಂದೇಶ ವಾಹಿನಿಗೆ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮೆಲ್ಲರೊಂದಿಗೆ ಭಗವದ್ಗೀತೆಯ ಅಮೂಲ್ಯ ಸಾರವನ್ನು ಮತ್ತು ಜೀವನದ ಸತ್ಯಗಳನ್ನು ನಿರಂತರವಾಗಿ ಹಂಚಿಕೊಳ್ಳುವ ನಿಮ್ಮ ಆತ್ಮೀಯ ಸ್ನೇಹಿತ. ನಮ್ಮ ಈ ಪವಿತ್ರ ವೇದಿಕೆಯು ಪರಮಾತ್ಮನಾದ ಶ್ರೀಕೃಷ್ಣನು ನಮಗೆ ಹೇಳಿಕೊಟ್ಟಿರುವ ಜೀವನದ ದರ್ಶನವನ್ನು ನಿಮ್ಮೆಲ್ಲರ ಹೃದಯಕ್ಕೆ ತಲುಪಿಸುವ ಒಂದು ಸಣ್ಣ ಪ್ರಯತ್ನ. ನಾವು ಇಲ್ಲಿ ಕೇವಲ ಸುಂದರವಾದ ಮಾತುಗಳನ್ನು ಕೇಳುವುದಿಲ್ಲ, ಬದಲಾಗಿ ಅವುಗಳನ್ನು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕೆಂಬುದರ ಕುರಿತು ಆಳವಾದ ಒಳನೋಟಗಳನ್ನು ಪಡೆಯುತ್ತೇವೆ. ನಮ್ಮ ಈ ಪಯಣದಲ್ಲಿ ನೀವು ಸದಾ ನಮ್ಮೊಂದಿಗೆ ಇರಿ. ಇಂದಿನ ಈ ಕೃಷ್ಣವಾಣಿಯು ನೀವು ನೆಮ್ಮದಿ ಮತ್ತು ಶಾಂತಿಯನ್ನು ಬಯಸುವುದಾದರೆ ನಿಮ್ಮನ್ನು ನೀವೇ ಬದಲಾಯಿಸಿಕೊಳ್ಳಲು ಹೇಗೆ ಕಠಿಣ ಹೆಜ್ಜೆಗಳನ್ನು ಇಡಬೇಕು ಎಂಬುದರ ಕುರಿತು ಮಾರ್ಗದರ್ಶನ ನೀಡುತ್ತದೆ. ಪ್ರೀತಿಯ ಸ್ನೇಹಿತರೇ, ಶ್ರೀಕೃಷ್ಣ ಮಾತುಗಳನ್ನು ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡರೆ ನೀವು ಜೀವನದಲ್ಲಿ ಎಂದಿಗೂ ಸೋಲಲು ಸಾಧ್ಯವಿಲ್ಲ. ಮೊದಲಿಗೆ ನೀವು ಅರಿತುಕೊಳ್ಳಬೇಕಾದ ಸತ್ಯವೇನೆಂದರೆ, ನೀವು ನಿಮ್ಮ ಜೀವನದಲ್ಲಿ ಎಷ್ಟೇ ದೊಡ್ಡ ಗುರಿಗಳನ್ನು ಇಟ್ಟುಕೊಂಡಿದ್ದರೂ ಸಹ ಆ ಗುರಿಯ ಕಡೆಗೆ ಸಾಗುವ ದಾರಿಗಳು ತಾನಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುವುದಿಲ್ಲ. ನೀವು ಆ ದಾರಿಗಳನ್ನು ಹುಡುಕಲೇಬೇಕು. ನಿಮ್ಮ ಮನಸ್ಸಿನ ಆಸೆಗಳು ಮತ್ತು ಕನಸುಗಳು ತಾನಾಗಿಯೇ ನಿಮ್ಮ ಬಳಿಗೆ ಬರುವುದಿಲ್ಲ. ಅವುಗಳಿಗಾಗಿ ನೀವು ಶ್ರಮಪಟ್ಟು ನಡೆದು ಹೋಗಬೇಕು. ನಮಗೆ ಮಾರ್ಗಗಳು ಕಾಣಿಸುವುದಿಲ್ಲ ಎಂದಾಗ ನಾವು ಅದನ್ನು ಹುಡುಕಲು ಪ್ರಯತ್ನಿಸಿದರೆ ಮಾತ್ರ ಹೊಸ ಮಾರ್ಗಗಳು ಗೋಚರಿಸುತ್ತವೆ. ಭಗವಂತನು ಹೇಳುತ್ತಾನೆ, ನಿಮ್ಮನ್ನು ತಡೆಯುವಂತಹ ಶಕ್ತಿ ಈ ಜಗತ್ತಿನಲ್ಲಿ ಇಲ್ಲ. ನಿಮ್ಮನ್ನು ತಡೆಯುತ್ತಿರುವ ಶಕ್ತಿ ಬೇರೆ ಯಾವುದೂ ಅಲ್ಲ, ಅದು ನಿಮ್ಮದೇ ಆಲಸ್ಯ. ನಿಮ್ಮ ಈ ಮಹತ್ವಾಕಾಂಕ್ಷೆಯ ಪಯಣದಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿರುವ ಆಲಸ್ಯವನ್ನು ಸಂಪೂರ್ಣವಾಗಿ ತೊರೆದು ಎಚ್ಚೆತ್ತುಕೊಂಡು ಮುನ್ನಡೆಯಬೇಕು. ನೀವು ನಿಮ್ಮ ಗುರಿಗಳ ಬಗ್ಗೆ ತೀವ್ರವಾದ ಆಲೋಚನೆಗಳನ್ನು ಹೊಂದಿದಾಗ ನಿಮಗೆ ಹೊಸ ಹೊಸ ಕಲ್ಪನೆಗಳು ಮೂಡುತ್ತಾ ಹೋಗುತ್ತವೆ. ದಿನವಿಡೀ ನಿಮ್ಮ ಕೆಲಸದ ಬಗ್ಗೆಯೇ ಮಾತಾಡುತ್ತಾ ಇರಿ, ಆ ಕುರಿತಾಗಿಯೇ ಯೋಚನೆ ಮಾಡಿ. ಈ ರೀತಿ ನೀವು ನಿಮ್ಮ ಕಾರ್ಯದಲ್ಲಿ ಸಂಪೂರ್ಣವಾಗಿ ಮಗ್ನರಾದಾಗ ಸಫಲತೆಯು ತಾನಾಗಿಯೇ ನಿಮ್ಮ ಕಾಲಿಗೆ ಬೀಳುತ್ತದೆ. ಶ್ರಮವೇ ಸ್ಥಿರ, ಅದೃಷ್ಟವೂ ಅಸ್ಥಿರ. Hard work versus luck. ಬಂಧುಗಳೇ, ಅನೇಕರು ಅದೃಷ್ಟದ ಮೇಲೆ ಅವಲಂಬಿತರಾಗಿರುತ್ತಾರೆ. ಆದರೆ ಶ್ರೀಕೃಷ್ಣನು ಹೇಳುತ್ತಾನೆ, ಪರಿಶ್ರಮವು ಮೆಟ್ಟಿಲುಗಳಿದ್ದಂತೆ, ಆದರೆ ಅದೃಷ್ಟವು ಲಿಫ್ಟ್ ಇದ್ದಂತೆ. ಈ ಲಿಫ್ಟ್ ಯಾವುದೇ ಸಮಯದಲ್ಲಿ ನಿಂತು ಹೋಗಬಹುದು ಅಥವಾ ಮುಚ್ಚಿ ಹೋಗಬಹುದು. ಆದರೆ ಶ್ರಮವೆಂಬ ಮೆಟ್ಟಿಲುಗಳು ಯಾವಾಗಲೂ ನಿಮ್ಮನ್ನು ಉನ್ನತಿಯತ್ತಲೇ ಕೊಂಡೊಯ್ಯುತ್ತವೆ. ನೀವು ನಿಮ್ಮ ಶಕ್ತಿಯ ಮೇಲೆ ನಂಬಿಕೆಯಿಟ್ಟು ಎಂದಿಗೂ ಕಠಿಣ ಪರಿಸ್ಥಿತಿಗಳಿಗೆ ಹೆದರದೆ ದೃಢವಾಗಿ ಮುನ್ನಡೆಯಬೇಕು. ನಿಮ್ಮನ್ನು ಯಾವ ವ್ಯಕ್ತಿಗಳು ತುಚ್ಛವಾಗಿ ಕಂಡಿದ್ದರೋ ಅಥವಾ ತಿರಸ್ಕರಿಸಿದರೋ ಅವರು ನಿಮ್ಮ ಒಂದು ಕ್ಷಣದ ನೋಟಕ್ಕಾಗಿ ಹಂಬಲಿಸುವಷ್ಟು ನಿಮ್ಮನ್ನು ನೀವು ಪರಿಪೂರ್ಣರನ್ನಾಗಿ ಮಾಡಿಕೊಳ್ಳಿ. ನಿಮ್ಮಲ್ಲಿ ಏನಾದರೂ ಮಹತ್ತರವಾದುದನ್ನು ಸಾಧಿಸುವ ಅಗ್ನಿ ಇದ್ದರೆ ಮತ್ತು ಅದಕ್ಕೆ ಶ್ರಮದ ಇಂಧನವನ್ನು ನೀವು ಹಾಕುತ್ತಾ ಹೋದರೆ ಇತರರು ನೀಡುವಂತಹ ನಿಂದನೆಗಳು ಮತ್ತು ಹಾಸ್ಯದ ಮಾತುಗಳು ತಾನಾಗಿಯೇ ಹೊಗಳಿಕೆಯ ಮಾತುಗಳಾಗಿ ಬದಲಾಗುತ್ತವೆ. ಕನಸುಗಳನ್ನು ದೊಡ್ಡದಾಗಿ ಇಟ್ಟುಕೊಳ್ಳಿ. ಅತಿ ದೊಡ್ಡ ಕನಸುಗಳನ್ನು ಕಾಣುವುದನ್ನು ಎಂದಿಗೂ ನಿಲ್ಲಿಸಬೇಡಿ. ನೀವು ಚಂದ್ರನನ್ನು ತಲುಪಲು ಸಾಧ್ಯವಾಗದಿದ್ದರೂ ಸಹ ಆಕಾಶದವರೆಗೂ ತಲುಪುವಷ್ಟು ಎತ್ತರಕ್ಕೆ ನೀವು ಏರಿರುತ್ತೀರಿ. ಅಷ್ಟು ದೊಡ್ಡ ಗುರಿಯನ್ನು ಇಟ್ಟುಕೊಳ್ಳಿ. ಮನಸ್ಸಿನ ಗೊಂದಲ ಮತ್ತು ಜಗತ್ತಿನ ವಿಚಿತ್ರ ನಡತೆ. ಮನುಷ್ಯನ ಮನಸ್ಸು ಒಂದು ಬ್ಯಾಂಕ್ ಇದ್ದಂತೆ. ನೀವು ಅದರಲ್ಲಿ ಒಳ್ಳೆಯ ಯೋಚನೆಗಳು, ಸಕಾರಾತ್ಮಕ ಭಾವನೆಗಳು ಮತ್ತು ಉತ್ತಮ ಮಾಹಿತಿಯನ್ನು ಠೇವಣಿ ಮಾಡಿದರೆ ನೀವು ಹೊರಗೆ ತೆಗೆದುಕೊಳ್ಳುವುದು ಕೂಡ ಒಳ್ಳೆಯದನ್ನೇ ಆಗಿರುತ್ತದೆ. ಹಾಗೆ ನೀವು ಕೇವಲ ನಕಾರಾತ್ಮಕತೆ ಅಥವಾ ಕೋಪವನ್ನು ತುಂಬಿದರೆ ನಿಮ್ಮ ಬದುಕಿನಲ್ಲಿ ಬರುವುದು ಕೂಡ ಅದೇ ಆಗಿರುತ್ತದೆ. ನೀವು ಈ ಜಗತ್ತಿನ ಬಗ್ಗೆ ಎಂದಿಗೂ ಚಿಂತೆ ಮಾಡಬೇಡಿ. ಜಗತ್ತು ಬಹಳ ವಿಚಿತ್ರವಾದ ಸ್ಥಳ.
ಅದು ಯಶಸ್ಸು ಕಾಣದವರನ್ನು ಹಾಸ್ಯ ಮಾಡುತ್ತದೆ ಮತ್ತು ಯಶಸ್ವಿ ಆದವರ ಬಗ್ಗೆ ಹೊಟ್ಟೆಕಿಚ್ಚು ಪಡುತ್ತದೆ, ಅಸೂಯೆ ಪಡುತ್ತದೆ. ಹಾಗಾಗಿ ನಾವು ಜನರ ಮಾತಿನ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಬದಲು ನಮ್ಮ ಕೆಲಸದ ಮೇಲೆ ಗಮನವನ್ನು ಕೇಂದ್ರೀಕರಿಸಬೇಕು. ಮಾತನಾಡುವುದು ಕಡಿಮೆ ಮಾಡಿ, ಕೆಲಸ ಹೆಚ್ಚಾಗಿ ಮಾಡಿ. ಏಕೆಂದರೆ ಈ ಜಗತ್ತಿಗೆ ನಾವು ಹೇಳುವುದು ಕಡಿಮೆ ಕೇಳುತ್ತದೆ, ಆದರೆ ನಾವು ಮಾಡುವುದು ಹೆಚ್ಚಾಗಿ ಕಾಣಿಸುತ್ತದೆ. ಜನರು ನಿಮ್ಮ ಕಡೆಗೆ ಗಮನ ಕೊಡಲು ಶುರು ಮಾಡುವವರೆಗೂ ನೀವು ನಿಮ್ಮ ಮೇಲೆ ಮಾತ್ರ ಗಮನ ಇರಲಿ. ಯಾರು ನಿಜವಾಗಿಯೂ ಮುಂದುವರಿಯಲು ಬಯಸುತ್ತಾರೆಯೋ ಅವರು ಎಂದಿಗೂ ಇನ್ನೊಬ್ಬರಿಗೆ ಹಾನಿ ಮಾಡುವುದಿಲ್ಲ. ಆದರೆ ಯಾರು ಇತರರಿಗೆ ಹಾನಿ ಮಾಡುತ್ತಾರೆಯೋ ಅವರು ತಮ್ಮ ಜೀವನದಲ್ಲಿ ಎಂದಿಗೂ ಮುಂದೆ ಸಾಗಲು ಸಾಧ್ಯವಿಲ್ಲ. ಏಕೆಂದರೆ ನಮಗೆ ಗೊತ್ತಿರಲಿ, ಒಳ್ಳೆಯ ಕರ್ಮಗಳ ಫಲವು ಪುಣ್ಯವಾಗಿ ನಮ್ಮ ಮುಂದಿನ ಜನ್ಮಗಳಿಗೂ ಸಹಾಯಕವಾಗುತ್ತದೆ. ಆತ್ಮವಿಶ್ವಾಸ ಮತ್ತು ದೃಢತೆ, ಸೆಲ್ಫ್ ಬಿಲೀಫ್ ಅಂಡ್ ರೆಸಿಲಿಯನ್ಸ್. ನಿಮ್ಮ ಮನಸ್ಸು ಮತ್ತು ನಿಮ್ಮ ಆತ್ಮವಿಶ್ವಾಸವು ನಿಮ್ಮ ದೊಡ್ಡ ಶಕ್ತಿಯಾಗಬೇಕು. ನಿಮ್ಮನ್ನು ಯಾರಾದರೂ ಸುಲಭವಾಗಿ ಮುರಿಯಲು ಸಾಧ್ಯವಾಗದಷ್ಟು ನೀವು ದುರ್ಬಲರಾಗಿರಬಾರದು. ಬದಲಾಗಿ ನಿಮ್ಮನ್ನು ಮುರಿಯಲು ಪ್ರಯತ್ನಿಸುವವರೇ ಸೋಲುವಷ್ಟು ನೀವು ಬಲಶಾಲಿಗಳಾಗಿರಿ. ನಿಮ್ಮ ಕೆಲಸದ ಮೇಲೆ ಪ್ರೀತಿಯನ್ನು ಬೆಳೆಸಿಕೊಳ್ಳಿ. ಕಠಿಣ ಪರಿಶ್ರಮವನ್ನು ಎಂದಿಗೂ ವ್ಯರ್ಥ ಮಾಡುವುದಿಲ್ಲ. ನೆನಪಿಡಿ, ನೀವು ಏನಾದರೂ ದೊಡ್ಡದನ್ನು ಸಾಧಿಸಲು ಹೊರಟಿದ್ದರೆ ಸುಲಭವಾಗಿ ಸೋಲನ್ನು ಒಪ್ಪಿಕೊಳ್ಳಬೇಡಿ. ಆರಂಭದಲ್ಲಿ ಯಾವಾಗಲೂ ಕಷ್ಟ ಇದ್ದೇ ಇರುತ್ತದೆ. ದೇವರು ಯಾರನ್ನು ಉನ್ನತ ಸ್ಥಾನಕ್ಕೆ ಏರಿಸಲು ಬಯಸುತ್ತಾರೆಯೋ ಅವರಿಗೆ ಅತಿ ಹೆಚ್ಚು ನೋವು ಮತ್ತು ಕಷ್ಟಗಳನ್ನು ಕೊಡುತ್ತಾರೆ. ಆ ಕಷ್ಟಗಳೊಂದಿಗೆ ಹೋರಾಡಿ ಗೆಲ್ಲುವ ಶಕ್ತಿ ಅವರಿಗೆ ಸಿಗಲಿ ಎಂದು. ಸೋತಾಗ ಅಥವಾ ಸುಸ್ತಾದಾಗ ನಿಮ್ಮಿಂದ ಇದು ಸಾಧ್ಯವಿಲ್ಲ ಎಂದು ಹೇಳಿದ ಜನರನ್ನು ನೆನೆಸಿಕೊಳ್ಳಿ. ಆಗ ನಿಮ್ಮಲ್ಲಿ ಹೋರಾಡುವ ಧೈರ್ಯ ಮರುಕಳಿಸುತ್ತದೆ. ಯಾವುದೇ ಸಂದರ್ಭದಲ್ಲಿಯೂ ಭಗವಂತನ ಮೇಲಿನ ವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ರಾತ್ರಿಯ ಕತ್ತಲೆಯಲ್ಲಿ ಮರದ ಟೊಂಗೆಗಳ ಮೇಲೆ ಮಲಗಿರುವ ಪಕ್ಷಿಗಳನ್ನು ಕೆಳಗೆ ಬೀಳಲು ಬಿಡದ ಪರಮಾತ್ಮ ನಿಮ್ಮನ್ನು ಹೇಗೆ ಬೀಳಲು ಬಿಡುತ್ತಾನೆ? ಕೇವಲ ವಿಶ್ವಾಸವಿಡಿ. ಸರಿಯಾದ ಸಮಯ ಬಂದಾಗ ನೀವು ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಿನದನ್ನು ನೀವು ಪಡೆಯುತ್ತೀರಿ. ಸಂಬಂಧಗಳು, ನಂಬಿಕೆ ಮತ್ತು ತಾಳ್ಮೆ, ರಿಲೇಶನ್ಶಿಪ್ಸ್, ಟ್ರಸ್ಟ್ ಅಂಡ್ ಪೇಷನ್ಸ್. ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಪಾಠವೆಂದರೆ ವಿಶ್ವಾಸ. ಸಂಬಂಧ ಹೇಗೆ ಇರಲಿ, ಅದರ ಪಾಸ್ವರ್ಡ್ ವಿಶ್ವಾಸವೇ ಆಗಿರುತ್ತದೆ. ಮೋಸದಿಂದ ಗಳಿಸಿದ ಹಣವನ್ನು ನೀವು ಪುಣ್ಯದ ಕೆಲಸಗಳಿಗೆ ಬಳಸಿದರೂ ಸಹ ಆ ಪುಣ್ಯವನ್ನು ನೀವು ಯಾರಿಗೆ ಮೋಸ ಮಾಡಿದ್ದೀರೋ ಅವರಿಗೆ ಸಿಗುತ್ತದೆ. ನಿಮ್ಮ ನಂಬಿಕೆ ಮತ್ತು ಸತ್ಯವನ್ನು ಯಾವಾಗಲೂ ಕಾಪಾಡಿಕೊಳ್ಳಿ. ಒಂದು ನಿಮಿಷದ ಯೋಚನೆಯಿಂದ ತೆಗೆದುಕೊಂಡ ಸರಿಯಾದ ನಿರ್ಧಾರವು ಇಡೀ ಜೀವನವನ್ನೇ ಬದಲಾಯಿಸುತ್ತದೆ. ಸಾವಿರಾರು ಜನ ನಮ್ಮನ್ನು ಇಷ್ಟಪಡುವ ಬದಲು ಒಬ್ಬರೇ ಒಬ್ಬರು ನಿಷ್ಠೆಯಿಂದ ಮತ್ತು ನಂಬಿಕೆಯಿಂದ ನಮ್ಮೊಂದಿಗೆ ಇರುವುದು ಉತ್ತಮ. ಯಾರೊಂದಿಗೆ ಮಾತುಗಳನ್ನು ಮುಕ್ತವಾಗಿ ಮಾತನಾಡಲು ಸಾಧ್ಯವಿದೆಯೋ ಅವರೇ ನಿಜವಾದ ನಮ್ಮವರು. ಯಾರೊಂದಿಗೆ ಜಾಗರೂಕತೆಯಿಂದ ಮಾತಾಡಬೇಕೋ ಅವರು ನಮ್ಮವರು ಎನಿಸುವುದಿಲ್ಲ. ಯಾವಾಗ ನಿಮ್ಮ ಆಸೆಗಳು ಪೂರ್ಣಗೊಳ್ಳುವುದಿಲ್ಲವೋ ಆಗ ಕೋಪ ಹೆಚ್ಚಾಗುತ್ತದೆ. ನಿಮ್ಮ ಆಸೆಗಳು ಪೂರ್ಣಗೊಂಡರೆ ಲೋಭವು ಹೆಚ್ಚಾಗುತ್ತದೆ. ಆದ್ದರಿಂದ ಜೀವನದ ಪ್ರತಿ ಪರಿಸ್ಥಿತಿಯಲ್ಲಿ ತಾಳ್ಮೆಯನ್ನು ಕಾಪಾಡಿಕೊಳ್ಳುವುದು ಶ್ರೇಷ್ಠವಾದುದು. ತಾಳ್ಮೆಗೆ ಸಹ ಅದರದೇ ಆದ ಮಿತಿ ಇರುತ್ತದೆ. ಅದು ಮಿತಿ ಮೀರಿದಾಗ ಹೇಡಿತನ ಎನಿಸಿಕೊಳ್ಳುತ್ತದೆ. ಸಮಯ ಮತ್ತು ವರ್ತಮಾನದ ಮೌಲ್ಯ, value of time and present. ವಕ್ತು ಬಹಳ ಅಮೂಲ್ಯವಾದುದು. ಅದನ್ನು ಫಾಲ್ತು ಕೆಲಸಗಳಲ್ಲಿ ಹಾಳು ಮಾಡಬೇಡಿ. ಜೀವನದ ಅತ್ಯಂತ ದುಬಾರಿ ವಿಷಯವೇ ವರ್ತಮಾನ. ಒಮ್ಮೆ ಅದು ಕೈತಪ್ಪಿ ಹೋದರೆ ಈ ಇಡೀ ಪ್ರಪಂಚದ ಸಂಪತ್ತನ್ನು ಕೊಟ್ಟರೂ ಅದನ್ನು ಮತ್ತೆ ಖರೀದಿಸಲು ಸಾಧ್ಯವಿಲ್ಲ.
ನೀವು ದುಃಖಿತರಾಗಿದ್ದರೆ ನೀವು ಭೂತಕಾಲದಲ್ಲಿ ಜೀವಿಸುತ್ತಿದ್ದೀರಿ. ನೀವು ಚಿಂತಿತರಾಗಿದ್ದರೆ ನೀವು ಭವಿಷ್ಯದಲ್ಲಿ ಜೀವಿಸುತ್ತಿದ್ದೀರಿ. ಆದರೆ ನೀವು ಶಾಂತಿಯಿಂದ ಇದ್ದರೆ ನೀವು ವರ್ತಮಾನದಲ್ಲಿ ಜೀವಿಸುತ್ತಿದ್ದೀರಿ. ಪ್ರತಿಯೊಬ್ಬ ಮನುಷ್ಯನು ವರ್ತಮಾನದಲ್ಲಿ ಶಾಂತಿಯನ್ನು ಅನುಭವಿಸಬೇಕು. ನೋಡಿ, ಪ್ರತಿಯೊಬ್ಬರಿಗೂ ತಮ್ಮ ಜೀವನವನ್ನು ಬದಲಾಯಿಸಲು ಸಮಯ ಸಿಗುತ್ತದೆ. ಆದರೆ ಸಮಯವನ್ನು ಬದಲಾಯಿಸಲು ಜೀವನವು ಮತ್ತೆ ಸಿಗುವುದಿಲ್ಲ. ಹಾಗಾಗಿ ಇಂದೇ ಸಮಯವನ್ನು ವ್ಯರ್ಥ ಮಾಡದಿರಿ. ಬಿಡಿ. ಇಂದಿನ ನಿಮ್ಮ ಒಳ್ಳೆಯ ಕಾರ್ಯಗಳು ನಿಮ್ಮ ಮುಂದಿನ ಎಲ್ಲಾ ಸುಖಗಳಿಗೆ ಆಧಾರವಾಗಿರುತ್ತವೆ. ಸಫಲತೆಯ ನಿಜವಾದ ಅರ್ಥ, the true meaning of success. ಯಾರು ಕೇವಲ ಕನಸು ಕಾಣುತ್ತಾರೆಯೋ ಅವರು ಮಲಗಿರುತ್ತಾರೆ. ಆದರೆ ಯಾರು ಎಚ್ಚರವಾಗಿ ಪರಿಶ್ರಮ ಪಡುತ್ತಾರೆಯೋ ಅವರೇ ಸಫಲತೆಯನ್ನು ಸಾಧಿಸುತ್ತಾರೆ. ಸಫಲತೆ ಎಂಬುದು ಒಂದು ಬಾರಿಗೆ ಸಿಗುವ ವಿಷಯವಲ್ಲ. ನೀವು ಒಂದೇ ಕೆಲಸವನ್ನು ಪದೇ ಪದೇ ಮಾಡುತ್ತಾ ಹೋಗುವುದರಿಂದ ಸಫಲತೆ ಲಭಿಸುತ್ತದೆ. ನಿಮ್ಮ ಸುತ್ತಮುತ್ತಲಿನ ಜನರ ಯಶಸ್ಸನ್ನು ನೀವು ಹೃದಯಪೂರ್ವಕವಾಗಿ ಒಪ್ಪಿಕೊಂಡರೆ ಅದು ನಿಮಗೆ ಪ್ರೇರಣೆಯಾಗುತ್ತದೆ. ಆದರೆ ಅದನ್ನು ಒಪ್ಪಿಕೊಳ್ಳಲು ನೀವು ಹಿಂದೇಟು ಹಾಕಿದರೆ ಅದು ಅಸೂಯೆಯಾಗಿ ಬದಲಾಗುತ್ತದೆ. ಯಾವುದೇ ಉತ್ತಮ ಕೆಲಸವನ್ನು ಪ್ರಾರಂಭಿಸಲು ಯಾವುದೇ ಸಮಯವೂ ಕೆಟ್ಟ ಸಮಯವಾಗಿರುವುದಿಲ್ಲ. ಯಶಸ್ಸು ಬೇಕಿದ್ದರೆ ನಿಮ್ಮ ಅಭ್ಯಾಸಗಳ ಪ್ರಕಾರ ನಡೆಯುವುದರಲ್ಲಿ ಅಷ್ಟೊಂದು ಕಷ್ಟವಿಲ್ಲ. ಆದರೆ ನೀವು ಜಗತ್ತಿನ ಬಗ್ಗೆ ಮತ್ತು ಇತರ ಅಭಿಪ್ರಾಯದ ಬಗ್ಗೆ ಯೋಚನೆ ಮಾಡುತ್ತಾ ಹೆಜ್ಜೆ ಇಟ್ಟರೆ ಆಗ ಕಷ್ಟ ಎದುರಾಗುತ್ತದೆ. ನಿಮ್ಮ ಜೀವನದಲ್ಲಿ ದೊಡ್ಡದನ್ನು ಸಾಧಿಸಬೇಕು ಎಂದರೆ ಮೊದಲು ಇತರರಿಂದ ಏನನ್ನು ನಿರೀಕ್ಷಿಸುವುದನ್ನು ನಿಲ್ಲಿಸಿಬಿಡಿ. ನಿಮ್ಮಿಂದ ನೀವು ನಿರೀಕ್ಷಿಸುವುದನ್ನು ಶುರು ಮಾಡಿ. ಇದು ಯಶಸ್ಸಿಗೆ ಸಿಗುವ ಅತ್ಯುತ್ತಮ ಆರಂಭ. ಸಂಬಂಧಗಳ ವಿಚಿತ್ರ ಪಾತ್ರ, the strange roles of relationships. ಸ್ನೇಹಿತರೆ, ಕೆಲವೊಂದು ಸಂಬಂಧಗಳನ್ನು ದೇವರು ಸ್ವತಃ ಮುರಿದು ಹಾಕುತ್ತಾರೆ. ಏಕೆ ಗೊತ್ತೇ? ಅವು ನಿಮ್ಮ ಜೀವನವನ್ನೇ ಹಾಳು ಮಾಡಬಾರದೆಂದು. ಹಿಂದಿನ ಕಾಲದ ಜನರು ಭಾವನಾತ್ಮಕವಾಗಿದ್ದರೂ ಅವರು ಸಂಬಂಧಗಳನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಿದರು. ನಂತರ ಬಂದವರು ಪ್ರಾಯೋಗಿಕವಾದರು. ಅವರು ಸಂಬಂಧಗಳಿಂದ ಲಾಭ ಪಡೆಯಲು ಶುರು ಮಾಡಿದರು. ಈಗಿರುವವರು ವೃತ್ತಿಪರರಾಗಿದ್ದಾರೆ. ಅವರಿಗೆ ಲಾಭ ಇದ್ದರೆ ಮಾತ್ರ ಅವರು ಸಂಬಂಧಗಳನ್ನು ಮುಂದುವರಿಸುತ್ತಾರೆ. ನೆನಪಿರಲಿ, ಹೃದಯದಿಂದ ಉತ್ತಮರಾದವರು ಅವರು ಎಷ್ಟೇ ಬುದ್ಧಿವಂತರಾಗಿದ್ದರೂ ಸಹ ಮೋಸ ಹೋಗುತ್ತಾರೆ. ಏಕೆಂದರೆ ಅವರು ಇತರರು ಸಹ ತಮ್ಮಂತೆಯೇ ಹೃದಯದಲ್ಲಿ ಶುದ್ಧರಾಗಿದ್ದಾರೆಂದು ನಂಬಿರುತ್ತಾರೆ. ಅದೇ ರೀತಿ ಒಬ್ಬ ವ್ಯಕ್ತಿಯ ಪರಿಚಯವು ಅವನ ಮುಖದಿಂದ ಶುರುವಾಗಬಹುದು. ಆದರೆ ಅವನ ಸಂಪೂರ್ಣ ವ್ಯಕ್ತಿತ್ವದ ಗುರುತಿಸುವುದು ಅವನ ಮಾತು, ಅವನ ವಿಚಾರ ಮತ್ತು ಅವನ ಕಾರ್ಯಗಳಿಂದ. ನಿಮ್ಮ ಆಲೋಚನೆಗಳು ನಿಮ್ಮ ಮನಸ್ಸಿನ ಒಳಗಿನ ವಿಷಯಗಳನ್ನು ತೋರಿಸುತ್ತವೆ. ನಿಮ್ಮ ವ್ಯಕ್ತಿತ್ವಕ್ಕೆ ತನ್ನದೇ ಆದ ಧ್ವನಿ ಇರುತ್ತದೆ. ಅದು ನೀವು ಮಾತು ಅಥವಾ ಲೇಖ ಇಲ್ಲದೆ ಜನರ ಅಂತರಂಗವನ್ನು ಮುಟ್ಟುತ್ತದೆ. ಯಾವ ವ್ಯಕ್ತಿ ನಿಮ್ಮ ಬೆಲೆಯನ್ನು ತಿಳಿದಿರುತ್ತಾನೋ ಅವರಿಗೆ ಮಾತ್ರ ನಿಮ್ಮ ಜೀವನದಲ್ಲಿ ಪ್ರಾಮುಖ್ಯತೆ ಕೊಡಿ. ಮೋಸಗಾರರಿಂದ ದೂರವಿರಿ. ಏಕೆಂದರೆ ನೀವು ಮೋಸ ಹೋಗಬಹುದು ಎಂದು ಗೊತ್ತಿದ್ದರೂ ಒಬ್ಬ ಮೋಸಗಾರನಿಂದ ಮೋಸ ಹೋದರೆ ಕರ್ಮವು ಕಠಿಣವಾಗಿ ಹಿಂತಿರುಗಿ ಬರುತ್ತದೆ. ಕರ್ಮವು ಎಂದಿಗೂ ಪಕ್ಷಪಾತ ಮಾಡುವುದಿಲ್ಲ. ಮಾತು ಮತ್ತು ವರ್ತನೆಯ ಶಕ್ತಿ, the power of speech and behaviour. ಮಾತುಗಳಲ್ಲಿ ಅದ್ಭುತ ಶಕ್ತಿ ಇರುತ್ತದೆ. ಕಹಿ ಮಾತಾಡುವವರ ಜೇನು ಕೂಡ ಮಾರಾಟವಾಗುವುದಿಲ್ಲ. ಆದರೆ ಸಿಹಿಯಾಗಿ ಮಾತಾಡುವವರ ಮೆಣಸು ಸಹ ಮಾರಾಟವಾಗುತ್ತದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಪರಿಚಯಿಸುವುದು ಅವನ ಮಾತುಗಳೇ. ನಮ್ಮ ಮಾತುಗಳು ಕೆಲವರನ್ನು ನಮ್ಮ ಹತ್ತಿರಂದರೆ ಇನ್ನೂ ಕೆಲವರನ್ನು ನಮ್ಮಿಂದ ದೂರ ಮಾಡುತ್ತವೆ. ಒಳ್ಳೆಯ ನಡತೆ, ಶುದ್ಧವಾದ ಉದ್ದೇಶ, ಒಳ್ಳೆಯ ಹೃದಯ ಮತ್ತು ಪ್ರಾಮಾಣಿಕತೆ, ಈ ನಾಲ್ಕು ಗುಣಗಳು ನಿಮ್ಮಲ್ಲಿದ್ದರೆ ನಿಮಗೆ ಬೇರೆ ಯಾವುದೇ ಡಿಗ್ರಿಗಳ ಅವಶ್ಯಕತೆ ಇರುವುದಿಲ್ಲ.
ಈ ನಾಲ್ಕು ಗುಣಗಳಿದ್ದರೆ ನೀವು ಮಹಾನ್ ಆಗಿರುತ್ತೀರಿ. ನಡೆಯುವ ಹಾದಿ ಸತ್ಯ ಮತ್ತು ಶುದ್ಧವಾಗಿದ್ದರೆ ಇಡೀ ಪ್ರಪಂಚವೇ ನಿಮ್ಮ ವಿರುದ್ಧ ನಿಂತರೂ ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಯಾರು ತಮ್ಮ ಎತ್ತರದ ಬಗ್ಗೆ ನಂಬಿಕೆ ಇರುವುದಿಲ್ಲವೋ ಅವರು ಮಾತ್ರ ಇತರರನ್ನು ಕೀಳು ದೃಷ್ಟಿಯಿಂದ ನೋಡುತ್ತಾರೆ. ನೀವು ನಿಮ್ಮ ಮಾತಿನ ಧ್ವನಿಯಲ್ಲಿ ಬಲವನ್ನು ತುಂಬಬೇಡಿ, ಬದಲಿಗೆ ನಿಮ್ಮ ಪದಗಳಲ್ಲಿ ಬಲವನ್ನು ಹಾಕಿ. ಏಕೆಂದರೆ ಮಳೆಯಿಂದ ಬೆಳೆಗಳು ಬೆಳೆಯುತ್ತವೆಯೇ ಹೊರತು ಪ್ರವಾಹದಿಂದಲ್ಲ. ಮಾನವೀಯತೆ ಮತ್ತು ಸ್ವಾರ್ಥದ ಪಾಠ, ಹ್ಯುಮ್ಯಾನಿಟಿ ಅಂಡ್ ಸೆಲ್ಫಿಶ್ನೆಸ್. ಸ್ವಾರ್ಥಕ್ಕೆ ಅತಿಯಾದ ಸ್ವಾತಂತ್ರ್ಯವನ್ನು ನೀಡುವುದು ಒಳ್ಳೆಯದಲ್ಲ. ಅದು ನಿಮ್ಮ ವಿವೇಕವನ್ನೇ ತಿಂದು ಹಾಕಿಬಿಡಬಹುದು. ನಿಮ್ಮ ಮನಸ್ಸಿನ ಮೇಲೆ ಸ್ವಾರ್ಥವನ್ನು ಸವಾರಿ ಮಾಡಲು ಬಿಡಬೇಡಿ. ಎಲ್ಲ ಮನುಷ್ಯರ ಹೃದಯಗಳ ಭಾವನೆಗಳು ಬೇರೆ ಬೇರೆ, ಎಲ್ಲರ ಆಲೋಚನಾ ವಿಧಾನಗಳು ಬೇರೆ ಬೇರೆ. ಕಣ್ಣುಗಳು ಎಲ್ಲರಿಗೂ ಒಂದೇ ರೀತಿ ಇರುತ್ತವೆ, ಆದರೆ ನೋಡುವ ದೃಷ್ಟಿಕೋನವು ಬೇರೆಯಾಗಿರುತ್ತದೆ. ಒಳ್ಳೆಯ ಕಾರ್ಯಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅವು ಯಾವುದೋ ರೂಪದಲ್ಲಿ ನಿಮ್ಮ ಬಳಿಗೆ ಖಂಡಿತವಾಗಿ ಹಿಂದಿರುಗಿ ಬರುತ್ತವೆ. ಯಾರ ಹೃದಯದಲ್ಲಿ ನಿಜವಾದ ಮಾನವೀಯತೆ ಇರುತ್ತದೆಯೋ ಅವರ ಯೋಚನೆ ಹೀಗಿರುತ್ತದೆ: ನನಗೆ ಸಿಕ್ಕಿರುವ ದುಃಖವು ಬೇರೆ ಯಾರಿಗೂ ಸಿಗದಿರಲಿ ಮತ್ತು ನನಗೆ ಸಿಕ್ಕಿರುವ ಸುಖವು ಎಲ್ಲರಿಗೂ ಸಿಗಲಿ. ಇದು ಒಂದು ದೊಡ್ಡ ಅಂತರಂಗದ ಪಾಠ. ಯಾರು ಜಗತ್ತನ್ನು ಬದಲಾಯಿಸಲು ಪ್ರಯತ್ನಿಸಿದರೋ ಅವರು ಸೋತರು. ಆದರೆ ಯಾರು ತಮ್ಮನ್ನು ತಾವೇ ಬದಲಾಯಿಸಿಕೊಳ್ಳಲು ಶುರು ಮಾಡಿದರೋ ಅವರು ಗೆದ್ದರು. ಮನುಷ್ಯ ಯಶಸ್ವಿಯಾಗುವುದು ಯಾವಾಗ ಎಂದರೆ ಅವನು ಇತರರನ್ನು ಬದಲಾಯಿಸುವ ಪ್ರಯತ್ನವನ್ನು ನಿಲ್ಲಿಸಿ ತನ್ನನ್ನು ತಾನೇ ಬದಲಾಯಿಸಿಕೊಳ್ಳಲು ಶುರು ಮಾಡಿದಾಗ. ಆಲೋಚನೆ ಮತ್ತು ಚಿಂತೆ, ಥಾಟ್ಸ್ ಅಂಡ್ ವರಿ, ಎರಡು ವಿಷಯಗಳ ಲೆಕ್ಕಾಚಾರವನ್ನು ಮಾಡುವುದನ್ನು ನೀವು ಬಿಟ್ಟುಬಿಡಿ. ನಿಮ್ಮ ಸ್ವಂತ ದುಃಖ ಮತ್ತು ಇನ್ನೊಬ್ಬರ ಸುಖ. ಏಕೆಂದರೆ ಇಲ್ಲಿ ಜನರು ತಮ್ಮ ವೈಯಕ್ತಿಕ ಸಮಸ್ಯೆಗಳಿಗಿಂತ ಇತರ ಸಂತೋಷದಿಂದ ಹೆಚ್ಚು ದುಃಖಿತರಾಗುತ್ತಾರೆ. ನಿಮ್ಮ ಶಕ್ತಿಯನ್ನು ಚಿಂತೆ ಮಾಡುವುದರಲ್ಲಿ ಖರ್ಚು ಮಾಡುವ ಬದಲು ಅದನ್ನು ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವುದರಲ್ಲಿ ಬಳಸಿ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವು ನಿಮ್ಮ ಬಳಿ ಮಾತ್ರ ಇರುತ್ತದೆ. ಇತರರ ಬಳಿ ಕೇವಲ ಸಲಹೆಗಳು ಮಾತ್ರ ಇರುತ್ತವೆ. ಸಮಸ್ಯೆ ಎನ್ನುವುದು ಎಂದಿಗೂ ಪರಿಹಾರವಿಲ್ಲದೆ ಬರುವುದಿಲ್ಲ. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತದೆ. ನೆನಪಿಡಿ, ನೀವು ಯಾವುದೇ ತಪ್ಪುಗಳನ್ನು ಮಾಡಲು ಹೆದರಬೇಡಿ. ನಿರಂತರವಾಗಿ ಪ್ರಯತ್ನಿಸುತ್ತಾ ಇರಿ. ಏಕೆಂದರೆ ಒಬ್ಬರೇ ಒಬ್ಬರು ಒಮ್ಮೆಲೇ ಪರಿಪೂರ್ಣರಾಗುವುದಿಲ್ಲ. ವೈಯಕ್ತಿಕ ಗುಣಗಳು ಮತ್ತು ಮಿತಿಗಳು, ಪರ್ಸನಲ್ ಟ್ರೈಟ್ಸ್ ಅಂಡ್ ಲಿಮಿಟ್ಸ್. ನೀವು ಎಷ್ಟು ಸರಳ, ನೇರ ಮತ್ತು ಮೃದು ಹೃದಯವರಾಗಿರ್ತೀರೋ ಚತುರ ಜನರಿಂದ ನೀವು ಅಷ್ಟೇ ಬೇಗನೆ ಪಕ್ಕಕ್ಕೆ ತಳ್ಳಲ್ಪಡುತ್ತೀರಿ. ಹಾಗಾಗಿ ನೀವು ಸಹಿಸುವುದನ್ನು ನಿಲ್ಲಿಸದಿದ್ದರೆ ಜನರು ನಿಮ್ಮನ್ನು ನೋಯಿಸುವುದನ್ನು ನಿಲ್ಲಿಸುವುದಿಲ್ಲ. ನಿಮ್ಮ ಗೌರವಕ್ಕೆ ಧಕ್ಕೆ ಬಂದಾಗ ನೀವು ಆ ಅವಮಾನಕ್ಕೆ ಬಡ್ಡಿ ಸಮೇತ ಮರಳಿಸಬೇಕು. ಇಚ್ಛೆ ಪೂರೈಸದಿದ್ದರೆ ಕೋಪ ಬರುತ್ತದೆ, ಇಚ್ಛೆ ಪೂರೈಸಿದರೆ ಲೋಭ ಬರುತ್ತೆ. ಈ ಎರಡೂ ಅಪಾಯಕಾರಿ. ಹಾಗಾಗಿ ಜೀವನದ ಎಲ್ಲಾ ಸ್ಥಿತಿಯಲ್ಲಿ ತಾಳ್ಮೆಯನ್ನು ಕಾಪಾಡಿಕೊಳ್ಳುವುದು ಶ್ರೇಷ್ಠವಾದುದು. ನೋಡಲು ಸಾಧ್ಯವಾದ ವ್ಯಕ್ತಿ ಕುರಿತಾದ ಅಸೂಯೆ ಮತ್ತು ಅಪಮಾನ, ಆಲಸ್ಯ, ಕೋಪ, ಜಿಪುಣತನ ಮತ್ತು ತಪ್ಪು ಇವುಗಳು ಗೊರಕೆಗಳಿದ್ದಂತೆ. ಅವುಗಳನ್ನು ಬೇರೆಯವರು ಮಾಡಿದರೆ ನಮಗೆ ಇಷ್ಟವಾಗುವುದಿಲ್ಲ. ಆದರೆ ನಾವೇ ಮಾಡಿದರೆ ನಮಗೆ ಅದರ ಅರಿವು ಇರುವುದಿಲ್ಲ. ತನ್ನನ್ನು ತಾನು ಕೆಟ್ಟವನು ಎಂದು ಒಪ್ಪಿಕೊಳ್ಳುವ ಧೈರ್ಯ ಯಾರಿಗೂ ಇರುವುದಿಲ್ಲ. ಅದಕ್ಕೆಂದೇ ಅವರು ಈ ಜಗತ್ತೇ ಕೆಟ್ಟದಾಗಿದೆ ಎಂದು ಹೇಳ್ತಾರೆ. ಜೀವನದ ಸತ್ಯ ಮತ್ತು ಕಲಿಕೆ, ಲೈಫ್ ಟ್ರೂತ್ ಅಂಡ್ ಲರ್ನಿಂಗ್. ಬದುಕುವುದು ಎಂದರೆ ಕಷ್ಟಗಳನ್ನು ಎದುರಿಸುವುದು. ಸತ್ತಂತರ ಸುಡುವ ಅನುಭವವೂ ಇರುವುದಿಲ್ಲ. ದಿನನಿತ್ಯದ ಜೀವನವು ನಮಗೆ ಹೊಸ ಪಾಠವನ್ನು ಕಲಿಸುತ್ತದೆ. ವಯಸ್ಸು ಎಷ್ಟೇ ಇರಲಿ, ನಾವು ದಿನವೂ ಕಲಿಯುತ್ತಲೇ ಇರುತ್ತೇವೆ.
ಜೀವನವು ಒಂದು ಅರಿಯದ ಪುಸ್ತಕದಂತೆ. ಮುಂದಿನ ಪುಟದಲ್ಲಿ ಏನು ಬರೆದಿದೆ ಎಂದು ಯಾರಿಗೂ ತಿಳಿದಿರುವುದಿಲ್ಲ. ನೆನಪಿಡಿ, ಧೈರ್ಯ ಎಂದರೆ ಮಾರ್ಗಗಳು ಕೊನೆಗೊಳ್ಳುವುದಿಲ್ಲ. ಮನುಷ್ಯರು ಆ ದಾರಿಯಲ್ಲಿ ನಡೆಯಲು ಧೈರ್ಯವನ್ನು ಕಳೆದುಕೊಳ್ಳುತ್ತಾರೆ ಅಷ್ಟೇ. ಈಜಲು ಕಲಿಯಬೇಕೆಂದರೆ ನೀವು ನೀರಿನಲ್ಲಿ ಇಳಿಯಲೇಬೇಕು. ಕೇವಲ ದಡದ ಮೇಲೆ ಕುಳಿತು ಯಾರೂ ಉತ್ತಮ ನೀರುಗಾರ ಆಗಲು ಸಾಧ್ಯವಿಲ್ಲ. ಬಾಳಿನ ದೋಣಿಯನ್ನು ನೀವೇ ನಡೆಸಬೇಕು. ಬೇರೆಯವರ ಭರವಸೆಯಲ್ಲಿ ಕೂರಬೇಡಿ. ಒಬ್ಬಂಟಿಯಾಗಿ ನಡೆಯುವ ಧೈರ್ಯ ನಿಮ್ಮಲ್ಲಿರಲಿ. ಒಂದು ಹೆಜ್ಜೆಯ ಚಿಕ್ಕ ಬದಲಾವಣೆಯೂ ಸಹ ದೊಡ್ಡ ಯಶಸ್ಸಿನ ಭಾಗವೇ ಆಗಿರುತ್ತದೆ. ಹಾಗಾಗಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ಸ್ವಾಗತಿಸಿರಿ. ನಂಬಿಕೆ, ದೃಢ ಸಂಕಲ್ಪ ಮತ್ತು Krishnavani. Faith, determination and Krishnavani. ನಿಮ್ಮ ಕನಸುಗಳಿಂದ ಯಾರಿಗೂ ಯಾವುದೇ ಸಂಬಂಧ ಇರುವುದಿಲ್ಲ. ಎಲ್ಲರೂ ತಮ್ಮ ತಮ್ಮ ಅದೃಷ್ಟವನ್ನು ಸರಿಪಡಿಸಿಕೊಳ್ಳುವುದರಲ್ಲಿ ನಿರತರಾಗಿದ್ದಾರೆ. ಹಾಗಾಗಿ ನೀವು ಯಾರನ್ನೂ ಅವಲಂಬಿಸದೆ ಮುಂದುವರಿಯುವ ತಾಕತ್ತು ಇಟ್ಟುಕೊಳ್ಳಿ. ಭಗವಂತನ ಮೇಲಿನ ನಿಮ್ಮ ವಿಶ್ವಾಸವು ನಿಮ್ಮನ್ನು ಎಂದಿಗೂ ಕೈಬಿಡುವುದಿಲ್ಲ. ಒಳ್ಳೆಯ ಸಮಯವು ಶಾಶ್ವತವಾಗಿ ಇರಲು ಸಾಧ್ಯವಿಲ್ಲ ಎಂದಾದರೆ ಕೆಟ್ಟ ಸಮಯವು ಶಾಶ್ವತವಾಗಿ ಹೇಗೆ ಉಳಿಯಲು ಸಾಧ್ಯ? ಹಾಗಾಗಿ ತಾಳ್ಮೆ ಇಡಿ. ಯಾರಾದರೂ ನಿಮಗೆ ಸಹಾಯ ಮಾಡಬೇಕೆಂದರೆ ಕೇವಲ ಹಣದ ಅಗತ್ಯ ಇರುವುದಿಲ್ಲ. ಒಳ್ಳೆಯ ಮನಸ್ಸು ಇರಬೇಕು. ನಿಮ್ಮ ಬದುಕಿನ ಪುಸ್ತಕವನ್ನು ಎಲ್ಲರ ಮುಂದೆ ತೆರೆದಿಡಬೇಡಿ. ಇಲ್ಲದಿದ್ದರೆ ಜಗತ್ತು ನಿಮ್ಮ ಸರಿಯಾದ ಲೆಕ್ಕಾಚಾರವನ್ನು ಸಹ ಹಾಳು ಮಾಡುತ್ತದೆ. ಯಾರು ತಮ್ಮ ಕಾಲುಗಳ ಸಾಮರ್ಥ್ಯದ ಮೇಲೆ ವಿಶ್ವಾಸ ಇಡುತ್ತಾರೆಯೋ ಅವರೇ ಹೆಚ್ಚಾಗಿ ಗುರಿಯನ್ನು ತಲುಪುತ್ತಾರೆ. ನೀವು ಎಷ್ಟೇ ದೊಡ್ಡವರಾದರೂ ಸಹ ನಿಮಗೆ ದೊಡ್ಡವರು ಮಾಡಿದವರ ಮುಂದೆ ಎಂದಿಗೂ ದೊಡ್ಡವರಾಗಿ ತೋರಿಸಿಕೊಳ್ಳಲು ಹೋಗಬೇಡಿ. ಇದು ಸೌಜನ್ಯಕ್ಕೆ ಅತಿ ಮುಖ್ಯವಾದ ಪಾಠ. ದುಃಖ ಮತ್ತು ನೋವುಗಳನ್ನು ಮರೆಯಬಹುದು, ಆದರೆ ನಿಮ್ಮೊಂದಿಗೆ ಯಾರಾದರೂ ಮಾಡಿದ ವಂಚನೆಯನ್ನು ನೀವು ಮರೆಯಲು ಸಾಧ್ಯವಿಲ್ಲ. ಹಾಗಾಗಿ ಅನ್ಯರಿಗೆ ವಂಚಿಸುವುದು ಬೇಡ. ಕಠಿಣ ಪರಿಸ್ಥಿತಿ ಬಂದಾಗಲೆಲ್ಲ ನೀವು ನಿಮ್ಮ ಗುರುತನ್ನು ಮೌನವಾಗಿ ಕಟ್ಟಿಕೊಳ್ಳುತ್ತಾ ಹೋಗಿ. ಆಗ ನಿಮ್ಮ ಯಶಸ್ಸಿನ ಗುನುಗುವಿಕೆಯು ಜಗತ್ತಿಗೆ ತಾನಾಗಿಯೇ ಕೇಳಿಸುತ್ತದೆ. ಈ ಜೀವನದಲ್ಲಿ ಹಣದ ಕೊರತೆ ಓದುವುದನ್ನು ಬಿಟ್ಟವರು ಬಹಳ ಮಂದಿ ಇರುತ್ತಾರೆ, ಆದರೆ ದುಶ್ಚಟಗಳನ್ನು ಬಿಟ್ಟವರು ಯಾರೂ ಇರುವುದಿಲ್ಲ. ಇದರರ್ಥ ಮನುಷ್ಯ ತನ್ನ ಅವಶ್ಯಕತೆಗಳಿಗಿಂತ ಕೆಟ್ಟ ಅಭ್ಯಾಸಗಳಿಗೆ ಹೆಚ್ಚು ಮೌಲ್ಯ ಕೊಡುತ್ತಾನೆ. ಇದನ್ನು ನೀವು ಅರ್ಥ ಮಾಡಿಕೊಳ್ಳಿ. ಕೊನೆಯದಾಗಿ, ಬುದ್ಧಿವಂತನು ತನ್ನ ತಿಳುವಳಿಕೆಯಿಂದಾಗಿ ಮೌನವಾಗಿರುತ್ತಾನೆ, ಆದರೆ ಮೂರ್ಖನು ತಾನು ಹೆದರಿಕೆಯಿಂದಾಗಿ ಸುಮ್ಮನಿದ್ದಾನೆ ಎಂದು ಭಾವಿಸುತ್ತಾನೆ. ಶಾಂತಿ ಬೇಕೆಂದರೆ ನೀವು ನಿಮ್ಮ ಆಸೆಗಳನ್ನು ಶಾಂತಗೊಳಿಸಿ. ನಿಮ್ಮ ಹೃದಯವು ಮುರಿದು ಹೋದಾಗ ಮನುಷ್ಯ ಹೊರಗಿನಿಂದ ಮೌನವಾಗಿ ಇರಲು ಶುರು ಮಾಡುತ್ತಾನೆ. ಈ ಮೌನವು ಒಂದು ಸಾಧನೆ ಇದ್ದಂತೆ. ಆಲೋಚಿಸಿ ಮಾತನಾಡುವುದು ಒಂದು ಕಲೆ. ಸಮುದ್ರದಂತಹ ವಿಶ್ವಾಸವಿದ್ದರೆ ಕೆಲವು ನೀರಿನ ಹನಿಗಳ ಬಗ್ಗೆ ಅಳುವುದೇಕೆ? ಮನಸ್ಸಿನಲ್ಲಿ ಸಂಯಮವಿದ್ದರೆ ಚಿನ್ನವಾದರೇನು, ಬೆಳ್ಳಿಯಾದರೇನು, ಎಲ್ಲವೂ ಒಂದೇ. ಸಹನೆ ಎಂಬ ಸವಾರಿಯನ್ನು ಯಾರು ಮಾಡುತ್ತಾರೆಯೋ ಅವರನ್ನು ಸಹನೆ ಎಂದಿಗೂ ಕೆಳಗೆ ಬೀಳಲು ಬಿಡುವುದಿಲ್ಲ. ಕೃಷ್ಣನ ಜೀವನ ಮಂತ್ರ: ಯಾವಾಗಲೂ ಹಸನ್ಮುಖರಾಗಿರಿ, ಏಕೆಂದರೆ ಚಿಂತೆ ಮಾಡುವುದರಿಂದ ನಾಳೆಯ ಕಷ್ಟಗಳು ದೂರ ಆಗುವುದಿಲ್ಲ, ಬದಲಾಗಿ ಇಂದಿನ ನೆಮ್ಮದಿಯೂ ಹಾಳಾಗುತ್ತದೆ. ಯಾರು ಕಡಲೊಳಗೆ ಆಳವಾಗಿ ಧುಮುಕುತ್ತಾರೆಯೋ ಅವರಿಗೆ ಮಾತ್ರ ಮುತ್ತು ಸಿಗುತ್ತದೆ.
ಜೀವನದ ಈ ತತ್ವವನ್ನು ಅರಿತು ದೃಢವಾಗಿರಿ. ನಿಮ್ಮ ಹೃದಯವನ್ನು ಹಳೆಯ ನೋವುಗಳಿಂದ ಮುಕ್ತಗೊಳಿಸಿ. ಮುಂಬರುವ ನಾಳೆ ನನ್ನದೇ ಎಂದು ಹೇಳುವ ಧೈರ್ಯದಿಂದ ಬದುಕಿ. ಯಾರಾದರೂ ನಿಮ್ಮನ್ನು ನಿಮ್ಮ ಮನಸ್ಸಿನಲ್ಲಿರುವ ದುಃಖವನ್ನು ವ್ಯಕ್ತಪಡಿಸಬೇಕಾದರೆ ಅದು ಎಂತಹ ನೋವು ಮತ್ತು ನಿಮ್ಮ ನೋವನ್ನು ಯಾರು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲವೋ ಅವರು ಎಂತಹ ಹಿತಚಿಂತಕ? ಈ ಪ್ರಶ್ನೆಗಳನ್ನು ನೀವೇ ಕೇಳಿಕೊಳ್ಳಿ. ನೀವು ಉತ್ತಮರಾಗಿದ್ದರೆ ನಿಮ್ಮೊಂದಿಗೆ ಎಲ್ಲರೂ ಸಂತೋಷವಾಗಿರುತ್ತಾರೆ ಎಂದು ಎಂದೂ ಭಾವಿಸಬೇಡಿ. ಜೀವನದ ಸೌಂದರ್ಯವು ನೀವು ಎಷ್ಟು ಸಂತೋಷವಾಗಿದ್ದೀರಿ ಎಂಬುದರಲ್ಲಿ ಇಲ್ಲ, ಬದಲಾಗಿ ನಿಮ್ಮಿಂದಾಗಿ ಎಷ್ಟು ಜನ ಸಂತೋಷವಾಗಿದ್ದಾರೆ ಎಂಬುದರಲ್ಲಿ ಇರುತ್ತದೆ. ಪ್ರೀತಿಯ ಬಂಧುಗಳೇ ಮತ್ತು ಕೃಷ್ಣ ಸಂದೇಶದ ಗೌರವಾನ್ವಿತ ವೀಕ್ಷಕರೇ, ಇಂದಿನ ಈ ಕೃಷ್ಣವಾಣಿಯು ನಿಮ್ಮ ಹೃದಯಕ್ಕೆ ನೇರವಾಗಿ ತಲುಪಿದೆ ಎಂದು ನಾನು ಭಾವಿಸುತ್ತೇನೆ. ಈ ದಿವ್ಯ ಸಂದೇಶಗಳು ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ದಾರಿದೀಪವಾಗಲಿ. ಭಗವಂತ ಶ್ರೀಕೃಷ್ಣನು ನಮ್ಮೆಲ್ಲರಿಗೂ ಜೀವನದ ಸತ್ಯವನ್ನು, ಕರ್ಮದ ಮಹತ್ವವನ್ನು ಮತ್ತು ನಂಬಿಕೆಯ ಶಕ್ತಿಯನ್ನು ಈ ಮಾತುಗಳ ಮೂಲಕ ತಿಳಿಸಿದ್ದಾನೆ. ನಿಮ್ಮ ಕರ್ಮದ ಮೇಲೆ ವಿಶ್ವಾಸ ಇಡಿ, ಏಕೆಂದರೆ ಕೇವಲ ಕರ್ಮವನ್ನು ನಂಬುವವನೇ ಈ ಲೋಕದಲ್ಲಿ ಸಫಲನಾಗುತ್ತಾನೆ. ನೀವು ಈ ಜೀವನದ ಅಮೂಲ್ಯ ಕ್ಷಣಗಳನ್ನು ವ್ಯರ್ಥ ಮಾಡದೆ ನಿಮ್ಮ ಗುರಿಗಳತ್ತ ನಿರಂತರವಾಗಿ ಸಾಗಲು ಈ ಮಾತುಗಳು ಪ್ರೇರಣೆ ನೀಡಲಿ. ನಮ್ಮ ಈ ಪ್ರಯತ್ನವನ್ನು ನೀವು ಮೆಚ್ಚಿಕೊಂಡಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ನೀಡಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನೀವು ನಮ್ಮ ವಾಹಿನಿಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಂದಾದಾರರಾಗಿ ಮತ್ತು ಮುಂದೆ ಬರಲಿರುವ ಆಧ್ಯಾತ್ಮಿಕ ಮತ್ತು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ತಪ್ಪದೆ ಅಧಿಸೂಚನೆ ಬಟನ್ ಒತ್ತಿ. ನಾವು ಮತ್ತೆ ನಾಳೆ ಇನ್ನೊಂದು ವಿಶೇಷ ಕೃಷ್ಣ ಸಂದೇಶದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಶಾಂತವಾಗಿ, ಪ್ರೀತಿಯಿಂದ ಮತ್ತು ಧೈರ್ಯದಿಂದ ಮುನ್ನಡೆಯಿರಿ. ನೀವು ಸದಾ ಆನಂದದಲ್ಲಿರಿ, ನಿಮ್ಮಿಂದಾಗಿ ಪ್ರಪಂಚವೂ ಆನಂದದಲ್ಲಿರಲಿ. ಶುಭವಾಗಲಿ. ಓಂ ಶ್ರೀ ಕೃಷ್ಣಾಯ ನಮಃ.